ಪೆಸಿಫಿಕ್ ಮಹಾಸಾಗರದಾದ್ಯಂತ ಸುನಾಮಿಯ ಭೀತಿ ಶುರುವಾಗಿದೆ. ಅಮೆರಿಕ ಜಪಾನ್ ಕರಾವಳಿಗೆ ಸುನಾಮಿ ಅಲೆ ಅಪ್ಪಳಿಸುವುದಕ್ಕೆ ಶುರುವಾಗಿದೆ. ಜಪಾನ್ನ ಉತ್ತರ ಕರಾವಳಿಗೆ ನಲವತ್ತು ಸೆಂಟಿಮೀಟರ್ ಎತ್ತರದ ಅಲೆಗಳು ಇಲ್ಲಿ ಅಪ್ಪಳಿಸ್ತಾ ಇವೆ. ತುಂಬ ಜೋರಲ್ಲ ಇದು, ಆದರೆ ಅಲ್ಲಗಳೆಯುವಂತಿಲ್ಲ, ಅಂದರೆ ಒಂದು ರೀತಿಯಲ್ಲಿ ನಿರ್ಲಕ್ಷ್ಯ ಮಾಡುವಂತಿಲ್ಲ. ಏನು ದೊಡ್ಡ ಮೇಜರ್ ಏನು ಆಗಲ್ಲ ಅಂತ ಕೂಡ ಈಗ ಹೇಳಕ್ಕೆ ಬರಲ್ಲ. ಜಪಾನ್ನ ಟೋಕಿಯೋದಲ್ಲಿ ಇಪ್ಪತ್ತು ಲಕ್ಷ ಜನರನ್ನು ಆಲ್ರೆಡಿ ಸ್ಥಳಾಂತರ ಮಾಡಿ ಆಗಿದೆ. ಜಪಾನ್ ಯಾವಾಗಲೂ ಹಾಗೇನೆ, ಅದು ಅದು ಒಂದು ರೀತಿಯ ಜ್ವಾಲಾಮುಖಿಗಳು ಹೌದು, ಭೂಕಂಪವೂ ಹೌದು, ಈಗ ಸುನಾಮಿ ಭೀತಿಗೂ ಅದು ಒಳಗಾಗ್ತಿದೆ ಅಂದಾಗ ಜಪಾನ್ ಜನ ಅದಕ್ಕೆ ರೆಡಿ ಇರ್ತಾರೆ. ಅಂದರೆ ಇಂಥ ಸನ್ನಿವೇಶವನ್ನು ಹೇಗೆ ಫೇಸ್ ಮಾಡಬೇಕು ಅಂಥೇಳಿ ಅವರಿಗೆ ತರಬೇತಿ ಆಗಿರುತ್ತೆ. ಅವರಿರ್ತಕ್ಕಂಥ ಭೂಪ್ರದೇಶದಲ್ಲಿ ಅಂಥ ಅನುಭವಗಳು ಅವ್ರಿಗೆ ಆಗಿರ್ತವೆ. ಭೂಕಂಪ ಏನು ಹೊಸ್ತಲ್ಲ ಅವರಿಗೆ, ಅವ್ರಿಗೆ ಜ್ವಾಲಾಮುಖಿಗಳು ಉಕ್ಕೋದೇನು ಹೊಸ್ತಲ್ಲ. ಸುನಾಮಿ ಅಂತ ಬಂದಾಗ ಅದು ಬಂದರೆ ಹೇಗಿರುತ್ತೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಪ್ಪತ್ತು ಲಕ್ಷ ಜನರನ್ನು ಜಪಾನ್ನಲ್ಲಿ ಸ್ಥಳಾಂತರ ಮಾಡಲಾಗಿದೆ. ಫುಕುಶಿಮಾದ ಪರಮಾಣು ರಿಯಾಕ್ಟರ್ ಕೂಡ ಶಿಫ್ಟ್ ಮಾಡಲಾಗಿದೆ. ಅಮೆರಿಕದ ಅಲಾಸ್ಕಾ, ಹವಾಯಿ ದ್ವೀಪವನ್ನು ಸುನಾಮಿ ತಲುಪಿದೆ already. China, Philippines, Indonesia, New Zealand, Peru, Mexico ಕರಾವಳಿ ಪ್ರದೇಶಗಳಲ್ಲಿ tsunami alert ಘೋಷಣೆ ಮಾಡಲಾಗಿದೆ. ಡ್ರೋನ್ನಲ್ಲಿ ಸುನಾಮಿ ಅಬ್ಬರ ಅಲೆಗಳ ಅಬ್ಬರ ಸೆರೆ ಹಿಡಿದಿದ್ದಾರೆ ರಕ್ಷಣಾ ಸಿಬ್ಬಂದಿ.